ವಿರಾಜಪೇಟೆಯ ತಾಲೂಕು ಆಡಳಿತ ಕಚೇರಿಯಲ್ಲಿ ಮಧ್ಯವರ್ತಿಗಳ ಹಾವಳಿ ತಪ್ಪಿಸುವಂತೆ ಸಾಮಾಜಿಕ ಕಾರ್ಯಕರ್ತರು ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ. ಆಮ್ ಆದ್ಮಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೋಜಣ್ಣ ಸೋಮಯ್ಯ ಮಾತನಾಡಿ, ವಿರಾಜಪೇಟೆಯ ತಾಲೂಕು ಕಚೇರಿಯಲ್ಲಿ ಬಹಳ ವರ್ಷಗಳಿಂದಲೂ ಮಧ್ಯವರ್ತಿಗಳ ಹಾವಳಿ ಇದೆ. ಅಲ್ಲಿನ ಅಧಿಕಾರಿಗಳು ಅವರೊಂದಿಗೆ ಶಾಮೀಲಾಗಿದ್ದಾರೆ. ಇದರಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗ್ತಿವೆ. ಆದ್ರಿಂದ ಕೂಡಲೇ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿ ಮಧ್ಯವರ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜಿಲ್ಲೆಯ ಶಾಸಕರು ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಹೋರಾಟ ರೂಪಿಸುವುದಾಗಿ ಎಚ್ಚರಿಸಿದರು.
ಮಧ್ಯವರ್ತಿಗಳ ಹಾವಳಿ ಅಂತೇನಿದೆ, ಇದು ಕ ಕೆಲವು ವರ್ಷಗಳ ಹಿಂದೆ ಅವರು ಬಂದರು, ಮತ್ತೆ ತಹಸೀಲ್ದಾರ್ ಮತ್ತೆ ಬದಲಾವಣೆ ಆದರು. ಅಧಿಕಾರಿ ಮೇಲಧಿಕಾರಿಗಳ ಬದಲಾವಣೆ ಬದಲಾವಣೆ ಆಗಿದ ತಕ್ಷಣ ಮತ್ತೆ ಅದು ಅವಳ ಅವರ ಹಾವಳಿ ಮತ್ತೆ ಬರ್ತಾ ಇದೆ. ಇದಕ್ಕೊಂದು ನಮ್ಮ ಶಾಸಕರು, ಕೊಡಗಿನ ಶಾಸಕರು, ಈಗ ಏನು ಸೆಷನ್ ನಡೀತಾ ಇದೆ, ಇದಕ್ಕೊಂದು ಅಂತ್ಯ ತರಲೇಬೇಕು. ಯಾಕೆಂದರೆ ಅಲ್ಲಿ ಮಧ್ಯವರ್ತಿಗಳ ಹಾವಳಿಗಿಂತ ಜಾಸ್ತಿ ಕೆಲವು ಅಧಿಕಾರಿಗಳು ಭಾಳ ವರ್ಷಗಳಿಂದಿದ್ದಾರೆ. ಅವರನ್ನು ನೀವು ಬೇರೆ ಅಡೆಗೆ ತ ತಳ್ಳಬೇಕು. ಅಲ್ಲಿ ಎಲ್ಲಿವರೆಗೆ ಅದು ಅವರು ಬೇರೆ ಜಾಗಕ್ಕೆ ಹೋಗೋದಿಲ್ಲ, ಈ ಹಾವಳಿ ಕ ನಡೀತಾನೆ ಇರುತ್ತೆ. ಆದ್ದರಿಂದ ದಯವಿಟ್ಟು ಇದನ್ನು ನೀವು ತ ಸು ಶೀಘ್ರವಾಗಿ ತಗೊಳ್ಳಲೇಬೇಕು. ಇಲ್ಲ ಅಂದರೆ ನಾವು ಎಲ್ಲರೂ ಸೇರಿ ಒಂದು ದೊಡ್ಡ ಹೋರಾಟ ಮಾಡೇ ಮಾಡ್ತೀವಿ. ಇನ್ನು ನಾವು ಹೇಳಿದ್ರೆ ರೈತರು ಇಲ್ಲಿ ಅರ್ಧಕ್ಕರ್ಧ ಅವರು ಕಚೇರಿ ಸುತ್ತುತ್ತಾ ಇರ್ತಾರೆ. ಅವರು ಅವರು ಈ ತಹಸೀಲ್ದಾರ್ court, A C court, D C court, ಅದಾದ ನಂತರ ಸಿವಿಲ್ ಕೋರ್ಟು ಅಂತ ಬೇಸಾಯ ಮಾಡೋದಾ ಅಥವಾ ಇವ್ರು ಕಚೇರಿ ಸುತ್ತುತ್ತಾ ಈ ಅಧಿಕಾರಿಗಳಿಂದ ಸುತ್ತೋದಾ? ಇದನ್ನು ಯಾವಾಗ ನೀವು ಇದನ್ನು ಸರಿ ಮಾಡ್ತೀರಿ?
ಮಾಜಿ ಸೈನಿಕ ಬಾಳೆಕುಟ್ಟಿರ ದಿನಿ ಬೋಪಯ್ಯ ಮಾತನಾಡಿ, ಮಧ್ಯವರ್ತಿಗಳಿಗೆ ಹಣ ಕೊಟ್ಟರೆ ಮಾತ್ರ ಕಡತ ವಿಲೇವಾರಿ ಮಾಡಲಾಗುತ್ತದೆ. ವರ್ಷಕ್ಕೊಮ್ಮೆ ಸೇನೆಯಿಂದ ರಜೆ ಪಡೆದು ಊರಿಗೆ ಬರುವ ಸೈನಿಕರು ತಾಲೂಕು ಕಚೇರಿಯಲ್ಲಿ ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಒಂದೇ ಕೆಲಸಕ್ಕಾಗಿ ಪ್ರತಿ ವರ್ಷವೂ ಅಲೆದಾಡುವಂತಾಗಿದೆ. ಅಧಿಕಾರಿಗಳು ವರ್ಗಾವಣೆಯಾಗದೆ ಸಮಸ್ಯೆ ಮುಂದುವರಿದರೆ ತಹಶೀಲ್ದಾರ್ಗೂ ಕೆಟ್ಟ ಹೆಸರು ಎಂದರು.
ಇಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಏನು ಬಂದು ನಮ್ಮ ಏನು ಕೆಲಸ ಇದೆ ಅದು ಸರಿಯಾಗಿ ನಡೀತಾ ಇಲ್ಲ. ಅಂದರೆ ಮಧ್ಯವರ್ತಿಗಳು ತುಂಬ ತುಂಬಿ ಅವರಿಗೆ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಆಗ್ತಾ ಇದೆ. ಹಾಗೆ ನಮ್ಮ ಸೈನಿಕರು ವರ್ಷಕ್ಕೆ ಮೂರು ತಿಂಗಳು ರಜೆ ಸಿಗೋದು, ಅದರಲ್ಲಿ ಮಧ್ಯದಲ್ಲಿ ವರ್ಷಕ್ಕೆ ಮೂರು ತಿಂಗಳು ಅಂದರೆ ಒಂದು ಜನವರಿಯಲ್ಲಿ ಬಂದು ಅಕ್ಟೋಬರಲ್ಲಿ ಬರ್ತಾರೆ, ಇಲ್ಲ ಡಿಸೆಂಬರಲ್ಲಿ ಬರ್ತಾರೆ, ಹಬ್ಬ ಹರಿದಿನಕ್ಕೆ ಬರ್ತಾರೆ. ಆಗ ಅವರ ಜಾಗದ ಕೊರತೆ, ಸರ್ವೆ ಆ ಕೆಲಸಕ್ಕೆ ಬಂದು ಕೊಟ್ಟು ಹೋಗಿ ಪುನಃ ಮೂರು ತಿಂಗಳು ಆದಮೇಲೆ ಬಂದ ಮೇಲೆ ಆ ಡಾಕ್ಯುಮೆಂಟು ಸಿಗೋದಿಲ್ಲ. ಮತ್ತು ಇನ್ನೊಂದು ಸತಿ ಪುನಃ ಶುರುವಿಂದ ಹಾಕಿ ಅದನ್ನು ಭಾರೀ ಇಲ್ಲಿ ಹಿಂಸೆ ಆಗ್ತಾ ಇದೆ. ಅದಕ್ಕಾಗಿ ನಾನು ಕೇಳೋದು ಏನಂದರೆ, ನಾವು ಸೈನಿಕರು ಮೂರು ವರ್ಷಕ್ಕೆ ಒಮ್ಮೆ ವರ್ಗಾವಣೆ ಆಗುತ್ತೀವಿ. ಹಾಗೆ ತಾಲೂಕು ಆಫೀಸಲ್ಲಿ ಇರುವ ಕಾರ್ಯಕಾರಿ ಮಂಡಳಿ ಅವರನ್ನು ಒಂದು ಲಿಮಿಟ್ ಒಂದು ಮೂರು ವರ್ಷನೋ ಒಂದು ನಾಲ್ಕು ವರ್ಷನೋ ಅದನ್ನು ಲಿಮಿಟ್ ಮಾಡಿ ಅವರಿಗೆ ಆ ಆ ಕಡೆ ಈ ಕಡೆ ಟ್ರಾನ್ಸ್ಫರ್ ಆಗಬೇಕು. ಟ್ರಾನ್ಸ್ಫರ್ ಆದಾಗ ನಮ್ಮ ತಹಸೀಲ್ದಾರರಿಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವುದು ಅವರ ಕೆಲಸ ಆಗ್ತಾ ಇದೆಯಾ ಇಲ್ಲವಾ. ಇಲ್ಲದಿದ್ದರೆ ಹೀಗೆ ಮಾಡಿದರೆ ನಮ್ಮ ತಹಸೀಲ್ದಾರರಿಗೆ ಒಂದು ಕೆಟ್ಟ ಹೆಸರು ಬರ್ತದೆ.
ಚೆಂಬೆಬೆಳ್ಳೂರು ಗ್ರಾಮದ ಚೇಂದಂಡ ಮಿಥುನ್ ಮಾತನಾಡಿ, ಕಚೇರಿ ಅಧಿಕಾರಿಗಳು ತಹಶೀಲ್ದಾರ್ ಮಟ್ಟದವರಂತೆ ವರ್ತಿಸ್ತಾರೆ. ಕಳೆದ ಐದತ್ತು ವರ್ಷಗಳಿಂದಲೂ ಇದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳು ಮಧ್ಯವರ್ತಿಗಳಿಗೆ ಸೂತ್ರಧಾರಿಗಳಾಗಿದ್ದಾರೆ. ಅಧಿಕಾರಿಯ ಬದಲಾವಣೆಯಾಗದಿದ್ರೆ ಮುಂದಿನ ದಿನಗಳಲ್ಲಿ ಸಂಘ ಸಂಸ್ಥೆಗಳನ್ನು ಒಟ್ಟುಗೂಡಿಸಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ಮಧ್ಯವರ್ತಿಗಳು ಬಂದು ಯಾರೇ ಒಂದು ಗ್ರಾಮದಿಂದ ಬಂದರು, ಈಗ ನಾನೀಗ ಚೆಂಬೆಗಳೂರು ಗ್ರಾಮದಿಂದ ಬಂದೆ ಅಂತ ಇಟ್ಕೊಳ್ಳಿ, ನಾ ಬಂದು ಒಂದು ಮಧ್ಯವರ್ತಿ ನನ್ನನ್ನು ಬಂದು ಪರಿಚಯಿಸಿಕೊಂಡು ಅವರು ನಮ್ಮ ಕೈಯಿಂದ ದಾಖಲಾತಿಗಳನ್ನು ತಗೊಂಡು ನಾನು ಮಾಡಿಕೊಡ್ತೇನೆ ಎಂಬ ಉದ್ದೇಶದಿಂದ ಹೋಗ್ತಾರೆ. ಈಗ ನಾನು ಹೊರಗಡೆ ಕೆಲಸದಲ್ಲಿರುವಂಥ ಭಾವಿಸ್ಕೊಳ್ಳೋಣ, ನಾನು ಒಂದು ಮೂರು ತಿಂಗಳು ಇಲ್ಲಿಗೆ ಬರೋದಿಲ್ಲ. ಆ ಮಧ್ಯವರ್ತಿ ಆ ನನ್ನ ಕೈಯಿಂದ ದುಡ್ಡು ಇಸ್ಕೊಂಡಿರ್ತಾನೆ, ಈ ಕೆಲಸಗಳನ್ನು ನಡೆಸ್ತೀನಿ ಅಂತ ಭರವಸೆನೂ ಕೊಟ್ಟಿರ್ತಾನೆ. ಆದರೆ ನಾನು ಬರೋ ಗಂಟ ಅದರಲ್ಲಿ ಯಾವುದೇ ಕೆಲಸಗಳು ನಡೆದಿರೋದಿಲ್ಲ. ಅವರು ಅದನ್ನು ಅದರ ಪಾಡಿಗೆ ಬಿಟ್ಟಿರ್ತಾರೆ. ಅದು ಅಲ್ಲದೆ ಇಲ್ಲಿ ಕೆಲವು ಅಧಿಕಾರಿಗಳು ತಹಸೀಲ್ದಾರ್ಗಿಂತ ಮೇಲ್ಪಟ್ಟಂಥ ಅಧಿಕಾರಿಗಳ ಥರ ವರ್ತಿಸ್ತಾರೆ ವಿರಾಜಪೇಟೆ ತಾಲೂಕಿನಲ್ಲಿ. ಇವರು ಬದಲಾಗದೆ ಕಮ್ಮಿ ಅಂತ ಹೇಳಿದ್ರೆ ಒಂದು ಐದರಿಂದ ಹತ್ತು ವರ್ಷ ಇದೇ ಕಚೇರಿಯಲ್ಲಿ ಕೂತಿದ್ದಾರೆ ಇವರು. ಇವರೇ ಈ ಯಾರು ಈ ಮಧ್ಯವರ್ತಿಗಳಿಗೆ ಇವರೇ ಒಂದು ಸೂತ್ರಧಾರಿಗಳು. ಯಾವುದು ಯಾವ ಭರವಸೆಯನ್ನು ಕೊಟ್ಟು ಆ ಫೈಲ್ ಈ ಫೈಲ್ ಅಂತೇಳಿ ಸುಳ್ಳು ಹೇಳಿ ಅವರನ್ನು ಕರೆದುಕೊಂಡು ಎಲ್ಲ ಆ ಕಡೆ ಈ ಕಡೆ ಮಾಡ್ತಿರೋರು ಇವರೇ. ಅದಕ್ಕೆ ನಾವು ಏನು ಇದು ಮಾಡಿದ್ದೀವಿ ಅಂತ ಹೇಳಿದ್ರೆ, ಇನ್ನು ಮುಂದಿನ ವರ್ಷಗಳಲ್ಲಿ ಹೀಗೆ ನಡೀತಾ ಇದ್ರೆ, ಇವರನ್ನು ಬದಲಾಯಿಸದೆ ಇವರನ್ನು ಇದೇ ತಾಲೂಕು ಆಫೀಸ್ನಲ್ಲಿ ಇಟ್ಕೊಂಡಿದ್ರೆ ನಾವು ಕಠಿಣ ಹೋರಾಟ ಮಾಡಲಿಕ್ಕೆ ಒಂದು ನಿರ್ಧಾರ, ಸಂಘ ಸಂಸ್ಥೆಗಳನ್ನು ಸೇರಿಸಿ ಒಂದು ಕಠಿಣ ಹೋರಾಟ ಮಾಡಬೇಕು ಅಂತ ಹೇಳೋ ಒಂದು ನಿರ್ಧಾರವನ್ನು ಕೈಗೊಂಡಿರ್ತೇವೆ.
ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರಿಗಾಗ್ತಿರುವ ಸಮಸ್ಯೆ ಕುರಿತಾಗಿ ಚಿತ್ತಾರ ವಾಹಿನಿಯಲ್ಲಿ ನಿರಂತರ ಸುದ್ದಿ ಪ್ರಸಾರವಾಗಿತ್ತು. ಇದರ ಬೆನ್ನಲ್ಲೇ ಸಾಮಾಜಿಕ ಕಾರ್ಯಕರ್ತರು ಧ್ವನಿ ಎತ್ತಿ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ತಾಲೂಕು ಕಚೇರಿ ಮಧ್ಯವರ್ತಿಗಳಿಂದ ಮುಕ್ತವಾಗಬೇಕೆಂದು ಆಗ್ರಹಿಸಿದ್ದಾರೆ.